ಬಿಫೋರ್ ವ್ಲಾಗ್ ನೋಡಿರೋರ್ಗೆ ಅರ್ಥ ಆಗುತ್ತೆ, ಇದು ಸೆಕೆಂಡ್ ಪಾರ್ಟು. ಆ ಬ್ಲಾಗ್ ಇನ್ನೂ ನೋಡಿಲ್ಲ ಅಂದರೆ ನೋಡ್ಕೊಂಬಂದ್ಬಿಡಿ. ಇದು ಕಂಟಿನ್ಯೂಷನ್. ಇದು ಫಿಶ್ ಪಾರ್ಕಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ಇದೆ ಅಂತ ಹೇಳಿದ್ರು, ಅದಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿ ಸುಬ್ಬು ಬಿಟ್ಬಿಟ್ಟು ಬರೋಕ್ಕೆ ಬರ್ತಿದ್ದಾರೆ ಆಚೆ. ಎಷ್ಟು ದೂರ ಇದೆ ಏನು ಅಂತ ಹೇಳ್ಬಿಟ್ಟು ಇಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಇಲ್ಲಿ ಫಸ್ಟು ನಾವು ಮಿರರ್ ಇದಕ್ಕೆ ಬಂದಿದ್ದೀವಿ. ಅದು ಇನ್ನೂ ಸ್ಟಾರ್ಟ್ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಒಳಗಡೆ ಹೋಗಿ ಎಡ್ಜಸ್ ಟಚ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸ್ವಲ್ಪ ಡಿಫ್ರೆಂಟಾಗಿ ಫೀಲಿಂಗ್ ಬಂತು. ಹೇಳ್ಬೇಕಂದ್ರೆ ಫಸ್ಟಲ್ಲಿರೋರಿಗೆ ಸ್ವಲ್ಪ ಜಾಸ್ತಿ ಕನ್ಫ್ಯೂಷನ್ ಆಗಿರುತ್ತೆ, ಹಿಂದೆ ಇರೋರ್ಗೇನಿಲ್ಲ.
Oh my God,
అర్థమైనా? అర్థమైనా?
ಗೇಮ್ ಇದೆ. ಗೇಮ್ ಇದೆ. ನಾನು ಮಿರರ್ ಅಂದ್ರೆ ಬೇರೆ ಏನೋ
మమ్మీ ఫాలో అయిందమ్మా.
ಅಂತೆ. ನನ್ಗೇನೋ ಸೊರಂಗದಲ್ಲಿ ಹೋದ ಫೀಲಿಂಗ್ ಬರ್ತೈತಲ್ಲಪ್ಪ.
చాలా వీడియో.
ಅಂತೆ.
వీడియో చాలా. అదా వీడియో చాలా.
ಏ,
రాండి.
మన ఈ కందమ్మ కనిపిస్తాను ఈ బొద్దు దీంట్లో ఇదేమిది?
అన్నా. ఆహా.
మిర్రర్ మిర్రర్ రెడ్ బರ್ತೈತಾ?
ఉండు. అయ్యో, ముందు పదా. పెట్టుకో పెట్టుకో, టైట్గా పెట్టుకోండి. ఏమయ్యా మనం తిరిగి అదా ఉల్టా తిరిగిపిస్తున్నది అంతే. పదా పదరా, ఏమయ్యలే. ఇగో చూడే, అదా చూడే, తిరుగు తిరిగి పెకా తిరుగు, ఏమయ్యా తిరుగు. ನೋಡಿ ಗಾಯ್ಸ್, ಈ ಥರ ಭಯ ಬೀಳ್ತಾರೆ ಇವರು, ಅದಕ್ಕೆ ಎಲ್ಲೂ ಆಚೆ ಕಡೆ ಬರಬೇಡ್ದು ಅಂತ ಹೇಳೋದು. ಬಂದ మెల్లిగా తా మెల్లిగా చాలు వదిలేసి.
భయపడవద్దు.
ಔಟ್ಸೈಡ್ ಬಂದಿದ ತಕ್ಷಣ ಇದೊಂದಿತ್ತು, ಇದರಲ್ಲಿ ಸುತ್ತೀವಿ ಅಂದರು. ಸರಿ ಸುತ್ತಲಿ ಅಂದ್ಬಿಟ್ವಿ. ಅದು ಚಿಕ್ಕ ಮಕ್ಳು ಆಡೋದು, ದೊಡ್ಡವ್ರಿಗೆ ಅಷ್ಟೊಂದು ಮಜಾ ಬರೋದಿಲ್ಲ. ಆಮೇಲೆ ಸ್ವಲ್ಪ ಇಲ್ಲಿ ರಿಲ್ಯಾಕ್ಸ್ ಆಗ್ತಿದ್ದೀನಿ ಹೇಳ್ಬೇಕಂದ್ರೆ. ಆ ಸುತ್ತಿದ ತಕ್ಷಣ ನಂಗೆ ತಲೆ ಸುತ್ತು ವಾಮಿಟ್ ಬಂದಂಗೆ ಆಗೋಯ್ತು. ಇನ್ನೊಂದು 15 ಮಿನಿಟ್ಸ್ ಇತ್ತು, ಅದಕ್ಕೆ ಅದು ಸ್ವಲ್ಪ ಕುತ್ಕೊಂಡು ರಿಲ್ಯಾಕ್ಸ್ ಹಾಕಿ ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆದ್ಕೊತಿದ್ವಿ. ಇಲ್ಲಿ ಒಳಗಡೆ ಎಂಟ್ರಿ ಆಗಿದ್ದೀವಿ. ನೋಡಿದ್ರೆ ವಾವ್ ಚೆನ್ನಾಗಿದೆ ಅಲ್ಲ. ಫಸ್ಟ್ ಟೈಮ್ ಹೋಗಿರೋರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಎಷ್ಟು ಕೋಲ್ಡ್ ಇರುತ್ತೆ ಅಂತ, ಆದರೆ ಜಾಸ್ತಿ ಕೋಲ್ಡ್ ಅನ್ನಿಸ್ತು ನನಗೆ ಕೂಡ. ಹೋಗ್ತಾ ಹೋಗ್ತಾ ಕೈ ಗ್ಲೌಸ್ ಕೂಡ ತೆಗಿಯೋಕ್ಕಾಗಲ್ಲ, ಫ್ರೀಸ್ ಥರ ಹೋಗ್ತಾ ಇರುತ್ತೆ. ನೋಡಿ ಈ ಥರ ಡ್ರೆಸ್ ಎಲ್ಲ ಕೊಟ್ಟರು, ಎಲ್ಲ ರೆಡಿಯಾಗಿ. ಇವಾಗ ನಾವು ಹೋದಾಗ ಒಂದು 3 ಫ್ಯಾಮ್ಲಿ ಆರ್ 4 ಫ್ಯಾಮ್ಲೀಸ್ ಅಷ್ಟೇ ಬಂದಿದ್ದರು. ನಾವು ಬಂದ್ಬಿಟ್ಮೇಲೆ ತುಂಬ ಜನ ಮಕ್ಕಳು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಹೋದರು. ಅವಾಗ ಇದ್ದಿದ್ರೆ ಇನ್ನೂ ಸ್ವಲ್ಪ ಮಜಾ ಬಂದಿರೋದು ಅನಿಸುತ್ತೆ. ಆದರೆ ಇವಾಗೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದ್ರೊಳಗಡೆ ಕೂಡ ಹೋಗ್ತಿದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಐಸ್ ಹೋಮ್ ಥರ ಇದು. ಒಳಗಡೆ ಫುಲ್ಲು ಕೂಲಿಂಗ್ ಇರುತ್ತೆ.
ఇది ఎట్లా చూడు ఫోటోది అట్లే. ఓ ఫుల్ ఐస్ ఇది ఫోటోది. ఓ సరే పద పద పద.
ಅಲ್ಲಿ ಫುಲ್ ಎಂಜಾಯ್ ಮಾಡಿ ವೀಡಿಯೋಸ್ ಎಲ್ಲ ತೆಗೆದುಕೊಂಡು, ಅಷ್ಟೊಂದು ವೀಡಿಯೋ ಮಾಡಿಲ್ಲ ಹೇಳಬೇಕಂದ್ರೆ, ಯಾಕಂದರೆ ಗ್ಲೌಸ್ ತೆಗೆದು ವೀಡಿಯೋ ಮಾಡಬೇಕಾಗತ್ತೆ ಫೋನಲ್ಲಿ. ಅದಕ್ಕೆ ನಾವು ಅಷ್ಟೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಸ್ವಲ್ಪ ಶಾರ್ಟ್ಸಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬಂದ್ಬಿಡಿ, ಚೆನ್ನಾಗಿರುತ್ತೆ ನೋಡ್ದಿರೋ ಇರೋರು. ಇಲ್ಲಿ ನೆಕ್ಸ್ಟ್ ಅದು ಮುಗಿಸ್ಕೊಂಡು ನೆಕ್ಸ್ಟು ಬಂದಿದ್ದು ನಾವು ಮೈಸೂರು ಪ್ಯಾಲೇಸ್ ಒಳಗಡೆ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಬಂದಾಗ ಮೈಸೂರು ಪ್ಯಾಲೇಸ್ ಒಳಗಡೆ ನೋಡಿಲ್ಲ, ಅದಕ್ಕೆ ನೋಡಲೇಬೇಕು ಈ ಸತಿ ಅಂದ್ಕೊಂಡೆ. ತುಂಬ ಜನ ಇದ್ದಾರೆ, ತುಂಬ ರಶ್ಶು. ಟಿಕೆಟ್ಸ್ ಕೂಡ ತೊಗೊಳಕ್ಕೆ ಒಬ್ಬೊಬ್ರಿಗೆ ಬಂದು 120 ರುಪೀಸ್ ಆಯಿತು. ತಗೊಂಡು ಒಳಗಡೆಗೆ ಹೋಗಿದ್ದೀವಿ. ನಾವು ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ದೆ ಹೇಳ್ಬೇಕಾದ್ರೆ ಹಿಂಗಿರುತ್ತೆ ಅಂತ, ಅವ್ರ ಬೆಡ್ರೂಮ್ಸ್ ಇರುತ್ತೆ, ಅವ್ರ ಊಟ ತಿಂದು ಡೈನಿಂಗ್ ಟೇಬಲ್ಸ್ ಎಲ್ಲ ಇರುತ್ತೆ ಅಂದ್ಕೊಂಡೆ. ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು. ಎಲ್ಲ ಗ್ಲಾಸ್ ಹಾಕಿ ತುಂಬ ಡಿಸ್ಟೆನ್ಸಲ್ಲಿ ಇಕ್ಕಿ ನೋಡ್ಸಿದ್ರು. ಇದು ಕೂಡ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ತುಂಬ ಅಂದರೆ ತುಂಬ ಜನ ಬಂದಿದ್ದರು, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಜನ ಬರ್ತಾರೆ ಅಂತ. ಆದರೆ ನಾವೆಲ್ಲ ನೋಡಿಕೊಂಡು ಬಂದ್ವಿ. ಆದರೆ ತಿಳ್ಕೊಳೋರ್ಗೆ ಈಗ ಇಷ್ಟು ವರ್ಷದಿಂದ ಹೆಂಗಿತ್ತು ಏನು ಅಂತ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿರತ್ತೆ, ತಿಳ್ಕೊಬೋದು. ಎಲ್ಲ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಅವರೇ ಇದ್ದಾರೆ, ತುಂಬ ಜನ ಇದ್ದಾರೆ. ನೋಡ್ಕೊಂಬಂದ್ಬಿಡಿ ಹೆಂಗಿರುತ್ತೆ ಅಂತ. ನೋಡ್ದಿರೋರು ನೋಡಿರೋರು ಕೂಡ ಇನ್ನೊಂದ್ಸರಿ ನೋಡ್ಕೊಂಬಂದ್ಬಿಡಿ. ಜನರಲ್ಲಿ ಸ್ವಲ್ಪ ಸ್ಲೋ ಆಗಿ ನಡ್ಕೊಂಡು ಹೋಗ್ತೀವಿ. ನೋಡಿ ಆನೆ ಎಷ್ಟು ದೊಡ್ಡದಾಗಿದೆ ಅಲ್ವಾ? ಆವಾಗ ಕೂಡ ಆ ಥರ ಆನೆ ಇದು ಡೆಕರ್ ಥರ ಇಕ್ಕಿದ್ದಾರೆ ಎಷ್ಟು. ಅದಕ್ಕೆ ಇವಾಗ ಕೂಡ ತುಂಬ ಜನ ಆನೆ ನಿಕ್ತಾರೆ. ತುಂಬ ಚೆನ್ನಾಗಿ ಕಾಣ್ತಿದೆ, ದೊಡ್ಡ ಆನೆ ನಿಕ್ಕಿದ್ದಾರೆ, ದೊಡ್ಡ ಗೊಂಬೆನ. ಇದು ಬಂದು ಗ್ರೌಂಡ್ ಥರ ಇದೆ ಸ್ಪೇಸು, ಅದೇನು ಅಂತ ನನಗೂ ಗೊತ್ತಿಲ್ಲ. ಇಲ್ಲೆಲ್ಲ ತುಂಬ ಜನದ್ದು ಹಾಕಿದ್ದಾರೆ, ಅವ್ರದ್ದು ಅವ್ರ ಫ್ಯಾಮ್ಲಿ ಬಗ್ಗೆ ಅದೆಲ್ಲ ಪೈಂಟಿಂಗಲ್ಲಿ ಹಾಕಿದ್ದಾರೆ ಆ ಥರದ್ದೆಲ್ಲ. ನನಗೆ ತುಂಬ ಎರಡು ಪ್ಲೇಸ್ ಮಾತ್ರ ತುಂಬ ಇಷ್ಟ ಆಯಿತು. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಕಣ್ಣಿಗೆ ಈ ಪ್ಲೇಸು. ಅದು ಒನ್ ಆಫ್ the place ಇದು ಕೂಡ ನಂಗೆ ತುಂಬ ವಾವ್ ಅನ್ನಿಸ್ತು ಈ ಪ್ಲೇಸು. ತುಂಬ ಜನಕ್ಕೂ ಈ ಪ್ಲೇಸೇ ವಾವ್ ಅನ್ಸಿರುತ್ತೆ. ಚೆನ್ನಾಗಿದೆ, ಡಿಸೈನ್ ಆಗಿರ್ಬೋದು, ಪೈಂಟಿಂಗ್ ಕಾಂಬಿನೇಷನ್ ಸಕ್ಕತ್ತಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು ಈ ಪ್ಲೇಸು. ಈ ಕಡೆ ಎಲ್ಲ ರಾಜಗಳದ್ದೆಲ್ಲ ಹಾಕಿದ್ದಾರೆ. ಮತ್ತು ಸೆಕೆಂಡ್ ಪ್ಲೇಸ್ ಬಂದು ಇದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ಜನ ಫೋಟೋಸ್ ಕೂಡ ಇಲ್ಲಿ ತೆಗೆದುಕೊಂತಿದ್ರು. ತುಂಬ ಚೆನ್ನಾಗಿದೆ ಈ ಪ್ಲೇಸ್ ಕೂಡ ನೋಡೋಕೆ, ವಾವ್ ಥರ, ಸೆಕೆಂಡ್ ವಾವ್ ಅನ್ಕೊಬೋದು. ತುಂಬ ಚೆನ್ನಾಗಿ ಕಾಣ್ತಿತ್ತು. ನೆಕ್ಸ್ಟ್ ಹಿಂಗೆ ನಡ್ಕೊಂಡು ಇಲ್ಲಿ ಹೋಗ್ತಾ ಇದ್ವಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣ್ತಿತ್ತು. ಪೈಂಟಿಂಗು ಅದೆಲ್ಲ ಕೂಡ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ನೆಕ್ಸ್ಟು ಇಲ್ಲಿ ಅಲ್ಲಿಂದ ರೂಮಿಗೆ ಬಂದು ರೆಡಿ ಆಗಿದ್ದೀನಿ ನನ್ನ ಬರ್ತಡೇಗೆ. ಸ್ವಲ್ಪ ಬೇಗ ಬೇಗನೆ ರೆಡಿ ಆದ್ವಿ, ಯಾಕಂದರೆ ನಾನು ಹಾಫ್ ಆನ್ ಅವರ್ ಲೇಟ್ ಹೋಗಿದ್ದೀನಿ. ಯಾಕಂದರೆ ಬುಕ್ ಮಾಡಿರೋ ರೂಮ್ಗೆ ಹಾಫ್ ಆನ್ ಅವರೇ ನಾವು ಎಂಜಾಯ್ ಮಾಡ್ಕೊಂಬಂದ್ವಿ ಹೇಳ್ಬೇಕಂದ್ರೆ. ಯಾಕಂದರೆ ಲೇಟ್ ಆಗೋಯ್ತು, ಆಬ್ವಿಯಸ್ಲಿ ಹುಡುಗಿರದು ಲೇಟ್ ಆಗುತ್ತಲ್ವ. ಅದು ಎಲ್ಲ ನಾನು ಶಾರ್ಟ್ ಮಾಡಿಕ್ಕಿದ್ದೀನಿ, ಅದನ್ನು ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ನೈಟ್ ಬಂದು ಮೈಸೂರು ಪ್ಯಾಲೇಸ್ಗೆ ಮತ್ತೆ ಟಿಕೆಟ್ ತೊಗೊಳಕ್ಕೆ ಬಂದಿದ್ದೆ. ಯಾಕಂದರೆ ನೈಟಲ್ಲಿ ನೋಡಬೇಕಲ್ವ, ಮೈಸೂರು ಪ್ಯಾಲೇಸ್ ನೈಟಲ್ಲಿ ನೋಡಿದ್ರೆ ಚೆನ್ನಾಗಿ ಕಾಣುತ್ತೆ. ಇದನ್ನು ಡೇಯಲ್ಲಿ ಬಿಟ್ಟಿರಲಿಲ್ಲ, ನೈಟಲ್ಲಿ ಮಾತ್ರನೇ ಅಂತ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ. ನಾನು ಹೋದಾಗ ಆ ಥರ ಟಿಕೆಟ್ಸ್ ಏನಿಲ್ಲ ಆಚೆ ಹೋಗಿ ನೋಡ್ಕೊಂಬರೋದಕ್ಕೆ. ಇವಾಗೆಲ್ಲ 120 ರುಪೀಸ್, ಇದಕ್ಕೆ ಕೂಡ ಎಕ್ಸ್ಟ್ರಾ ಟಿಕೆಟ್ ತೊಗೊಂಡ್ರು. ಮತ್ತು ಸ್ಟೋರಿ ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ, ಅಲ್ಲಿ ಚೇರ್ಗಳೆಲ್ಲ ಹಾಕಿರ್ತಾರೆ ಕೂಡ. ಇನ್ನೂ ಲೈಟ್ಸ್ ಏನೂ ಆನ್ ಮಾಡಿಲ್ಲ, ಆಮೇಲೆ ಲಾಸ್ಟಲ್ಲಿ ಆನ್ ಮಾಡಿ ಒಂದು 10 ಮಿನಿಟ್ಸ್ ಇಟ್ಟು ಆಫ್ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ವಾವ್ ಅಲ್ವಾ. ಮೈಸೂರು ಪ್ಯಾಲೇಸಲ್ಲಿ ಮೈಸೂರು ಪ್ಯಾಲೇಸೇ ತಾನೇ ಫೇಮಸ್ಸು ಅಲ್ಲ, ಮೈಸೂರಲ್ಲಿ ಮೈಸೂರು ಪ್ಯಾಲೇಸೇ ಅಲ್ವಾ ಫೇಮಸ್ಸು. ಇಲ್ಲೆಲ್ಲ ಫೋಟೋಸ್ ತೆಗೆದುಕೊಂಡ್ವಿ, ನಾನು ತುಂಬ ಫೋಟೋಸ್ ತೊಗೊಂಡೆ. ನೋಡಿ ಇಲ್ಲಿ ತುಂಬ ಜನ ಕುತ್ಕೊಂಡಿದ್ದಾರೆ, ಎಲ್ಲ ಟೂರಿಸ್ಟು ಅವರು ಎಲ್ಲರೂ ಬಂದು ಕುತ್ಕೊಂಡಿದ್ದಾರೆ. ಇಲ್ಲಿ ಸ್ಟೋರಿ ಹೇಳ್ತಿದ್ದಾರೆ ಅದ್ರ ಬಗ್ಗೆ, ಇದು ಮೈಸೂರು ಪ್ಯಾಲೇಸ್ ಬಗ್ಗೆ, ಚಾಮುಂಡಿ ದೇವ್ರ ಬಗ್ಗೆ ಎಲ್ಲ ಹೇಳ್ತಿದ್ದಾರೆ, ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಸ್ವಲ್ಪ ಕೋಲ್ಡ್ ಅನ್ನಿಸ್ತು, ಯಾಕಂದರೆ ಅಲ್ಲಿ ಚಳಿ ಅನ್ನಿಸ್ತು ನಾವು ಕುತ್ಕೊಂಡು ಔಟ್ಸೈಡು ಇದ್ದಾಗ. ಅದೇ ತುಂಬ ಜನ ಬಂದಿದ್ದಕ್ಕೂ ಕೂಡ ತುಂಬ ಜನಕ್ಕೆ ಅರ್ಥ ಕೂಡ ಆಗುತ್ತೆ ಈ ಥರ ಸ್ಟೋರಿ ಹೇಳ್ದಾಗ ಮೈಸೂರು ಬಗ್ಗೆ.
Curse on the Mysuru The curse of Alamelu.
ನೋಡಿ, ಲೈಟ್ ಆನ್ ಮಾಡಿದ್ದಾರೆ. ವಾವ್, ತುಂಬ ಚೆನ್ನಾಗಿ ಕಾಣ್ತಿದಲ್ವ? ಲೈಟ್ ಆನ್ ಮಾಡಿದ ತಕ್ಷಣ ಎಲ್ಲರೂ ಸೌಂಡ್ ಹಾಕ್ಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡ್ರು. ಫಸ್ಟೆಲ್ಲ ನಾವು ಇನ್ನೂ ಸ್ವಲ್ಪ ಹತ್ರಕ್ಕೆ ಹೋಗಿ ಫೋಟೋಸ್ ವೀಡಿಯೋಸ್ ತೊಗೊಬೋದಾಗಿತ್ತು. ಇವಾಗೆಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ, ಅಷ್ಟು ಹತ್ರಕ್ಕೆಲ್ಲ ಬಿಡಲ್ಲ. ಆಮೇಲೆ ಲೈಟ್ ಹಾಕಿದ್ಮೇಲೆ 10 to 20 minutes ಅಷ್ಟೇ, ಆಮೇಲೆ ಎಲ್ಲರನ್ನೂ ಕಳಿಸ್ಬಿಟ್ರು. ಜಾಸ್ತಿ ಹೊತ್ತು ಒಳಗಡೆ ಇಕ್ಕಲಿಲ್ಲ. ಇವಾಗೆಲ್ಲ ಫೋಟೋಸ್ ನಾನು ಒಂದು 2-3 ಫೋಟೋಸ್ ತೊಗೊಂಡೆ. ಆ ಲೈಟ್ಗೆ ಅಷ್ಟೊಂದು ಫೋಟೋಸ್ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇವಾಗ ನೆಕ್ಸ್ಟು ಮುಗಿಸ್ಕೊಂಡು ಹೋಗ್ತಿದ್ದೀವಿ. ಇನ್ನು ಡಿನ್ನರ್ ಮಾಡಿಲ್ಲ. ಕೇಕ್ ಕೂಡ ಟಕ್ ಟಕ್ ಅಂತ ಒಂದೊಂದು ಪೀಸ್ ತಿನ್ಕೊಂಬಂದ್ಬಿಟ್ವಿ. ಇವಾಗ ನಾನು ಡಿನ್ನರ್ ಮಾಡ್ತಿದ್ದೀನಿ. Thank you for watching. Bye bye guys.